ಲೇ ಸುಮ್ನಿರ್ಲೇ ಸೂರ್ಯ. ಬಂಟಿಯನ್ನ ಅಲ್ಲೇ ಕುಂತಿ ಬಂಟಿಯನ್ನ.
ಏನು ನನಗ ಅಲ್ಲೇ ಕುಂತಿ ಅಂತೀಯ? ಯಾಕ ಸೂರ್ಯ, ಹೆಂಗೈತಿ ಮೈಯಾಗ?
ಲೇ ಸುಮ್ನಿರ್ಲೇ, ಅವ ಯಾರನ್ನ ಹೊಡೆದು ಬಂದ ಅಡ್ಕೊಂಡ್ ಕುಂತಾನಲ್ಲೇ, ಸುಮ್ನಿರ್ಲೇ. ಏನೇ ಏನ್ ಹೇಳತ್ತೀನಿ ರಾಜು? ಏನೇ ಅವ ಯಾರನ್ನ ಹೊಡೆದು ಬಂದು ಅಲ್ಲಿ ಮ್ಯಾಳ್ಗಿ ಮ್ಯಾಗೆ ಕುಂತಾನ? ಹ್ಞೂನ್ಲೇ, ಯಾರನ್ನ ಹೊಡೆದು ಬಂದಾನಂತ್ಲೇಪ, ಕಲ್ ತಗೊಂಡು ಹೊಡೆದು ಬಂದಾನಂತ, ಯಾರಿಗೆ ತಲೆ ಹೊಡೆದು ಬಂದಾನಂತ ಹೇಳಾತಿದ್ದ. ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚಾಕತಿ, ಇಪ್ಪತ್ತೈದು ಹೊಲಿಗೆ ಬೀಳ್ತಾವು ಗೊತ್ತಾಕತಿ, ಯಾವಾಗ ನನ್ನ ಬೆಲೆ ಗೊತ್ತಾಕತಿ, ಹ್ಮ್ ಬೆನ್ನತ್ಯಾರ ನಾ ಇಲ್ಲಿ ಅಡ್ಕೊಂತಾನಿ ಅಂತ ಹೇಳಿ ಮ್ಯಾಗ ಹತ್ತಿ ಕುಂತಲೇಪ. ಹ್ಮ್ ಅದಕ್ಕೆ ಅವ ಮಾತಾಡೋದು ಕೇಳಿಸ್ಕೊಂಡ ನಾನು ಇಲ್ಲಿ ಗಿಡದ ಕಡೆ ಬಂದು ಅಡ್ಕೊಂಡ್ ಕುಂತಿದ್ದೆ. ಪಟಕ್ಕನ ಮ್ಯಾಳ್ಗಿ ಮ್ಯಾಗ ಹತ್ತಿ ಕುಂದ್ರತ್ಲೆ ನಾ ಇತ್ತ ಬಂದ್ ಕುಂತೆ, ನೀ ನೋಡಿದ್ರೆ ಅದ ಟೈಮಿಗೆ ಬಂದಿ. ಲೇ ಏನ್ ಲೇ ರಾಜು ಇದು, ಸುಮ್ ಸುಮ್ಮನೆ ತಿಕ್ಕೊಂಡ್ವಲ್ಲೇ. ಮೊದ್ಲ ಅವ ಬಂಟಿಯನ್ನ ಯವ್ವ ಕೆಟ್ಟ ಜಗಳ ಗಂಟ್ಲೆಪ್ಪ ಅವ. ಹ್ಮ್ ಮೊದ್ಲ ನಮ್ಗ ಸೀನಿಯರ್ ಅವ ಸ್ಕೂಲ್ನಾಗ. ಮೊದ್ಲ ಈಗ ಏನಾರ ಗೊತ್ತಾತಂದ್ರ ಮೊದ್ಲ ನಮಗ ಸಾಲ್ಯಾಗ ಎಷ್ಟು ಹೊಡಿತಿದ್ದವ. ಈಗಿಂತ ವಿಷಯದಾಗ ನಾವು ಅವನ ವಿಷಯದಾಗ ಎಂಟ್ರಿ ಆಗಕತ್ತೇವ ಅಂದ್ರ ಬಿಡ್ತಾನನ್ಲೇ ನಮ್ಮನ್ನ. ಲೇ ಹೋಗು ನಡ್ಲೇ, ಇಲ್ಲಿಂದ ಜಾಗ ಬಿಡು ನಡಿ.
ಏ ನಿಂದ್ರಿಲ್ಲೇ, ನನ್ನ ಮ್ಯಾಟ್ರಿಗೆ ಸುಮ್ ಸುಮ್ನೆ ಎಂಟ್ರಿ ಆಗಾಕತ್ತೀರಿ, ನಿಮ್ಮನ್ನ ಬಿಡಂಗಿಲ್ಲ ಮತ್ತೆ ನೋಡ್ ಮತ್ತೆ. ಅಲಾ ಮಕ್ಕಳ್ರಲೇ, ಹುಡ್ಕೊಂಡು ಬಂದ ಬಿಟ್ಟಿರ ನನಗ. ಹ್ಮ್ ಹುಡುಕ್ರಿ ಹುಡುಕ್ರಿ, ಸಿಕ್ಕ್ರಲ್ಲ ನಾ ನಿಮಗ.
ಯಪ್ಪ ಯಾರ್ಲಿ ಇವ್ರು? ಗೊತ್ತಿಲ್ಲ.
ಏಯ್ ಸೂರ್ಯ, ಓಯ್ ರಾಜು,
ಹೇಳ್ರಿ ಅಣ್ಣ, ಅಣ್ಣ ಹೇಳ್ರಿ.
ಇಲ್ಲೇ ಆ ಬಂಟಿನ ನೋಡಿದ್ರೇನೆ?
ಯಾರನ್ನ? ಬಂಟಿ ಬಂಟಿ ಅಣ್ಣ? ಇಲ್ಲಣ್ಣ ಇಲ್ಲಣ್ಣ ನೋಡಿಲ್ಲಣ್ಣ.
ಏಯ್ ಸುಳ್ಳು ಹೇಳಾಕತ್ತಿರೋದಿಲ್ಲ ನೀವು? ನೋಡಿರಿ ನೀವು, ಇಲ್ಲೇ ಓಡಿ ಬಂದಾನವ. ನಮ್ಮ ತಮ್ಮಗ ಕಲ್ಲು ಹೊಡೆದು ಬಂದಾನವ ತಲಿಗೆ. ನಮ್ಮ ತಮ್ಮಗ ಇಪ್ಪತ್ತೈದು ಹೊಲಿಗೆ ಬಿದ್ದಾವು, ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚಾಗಕತ್ತಲ್ಲಿ ಗೊತ್ತಾನೆ?
ಅಲ್ಲ, ಅವ ಬಂಟಿಯನ್ನ ಆಗಲೇ ಲೆಕ್ಕ ಹೇಳ್ಬಿಟ್ಟಿದ್ದ, ಇಪ್ಪತ್ತೈದು ಹೊಲಿಗೆ ಬೀಳ್ತಾವು, ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚಾಕತ್ತಂತೇಳಿ. ಹಾಂ, ಇವರು ಕರೆಕ್ಟ್ ಅದನ್ನ ಹೇಳತ್ತಾರಲ್ಪ. ಬಂಟಿ ಅನ್ನಾಗೆಲ್ಲ ಗೊತ್ತು ಬಿಡು, ಕರೆಕ್ಟ್ ಹೇಳಕತ್ತಿದ್ದವ.
ಲೇ ನನಗನಸ್ತತಿ ಇವ್ರಿಗೆ ಗೊತ್ತೈತಿ, ಅವ ಎಲ್ಲೇ ಅಡ್ಕೊಂಡ ಅನ್ನೋದು ಇವ್ರಿಗೆ ಗೊತ್ತೈತಿ, ಇವರು ನಮ್ಮ ಮುಂದೆ ಸುಳ್ಳು ಹೇಳಾಕತ್ತಾರ.
ಹೌದು, ನನಗೂ ಹಂಗ ಅನ್ಸಾಕತ್ತೈತಿ. ಇವ್ರಿಗೆ ಬೇಷಂಗ ಬ್ಯಾಟ್ ತಗೊಂಡು ಬ್ಯಾಂಡ್ ಎತ್ತಿದ್ವಿ ಅಂದ್ರೆ ಹೇಳ್ತಾರ ನೋಡವ ಎಲ್ಲದ ಅನ್ನೋದು ಟಕ್ಕನ ತೋರಿಸ್ತಾರೆ ಇವ್ರ.
ಹೌದು ಹೌದು. ಓಯ್ ಸೂರ್ಯ, ರಾಜು, ಈಗ ಇನ್ನೊಮ್ಮೆ ಕೇಳಾಕತ್ತೀವಿ ಲಾಸ್ಟ್, ಕರೆಕ್ಟ್ ಹೇಳ್ಬಿಡ್ರಿ ಎಲ್ಲೋಗ್ಯ ನಾವು ಬಂಟಿ ಎಲ್ಲದ ನಡ್ಕೊಂಡಾನ ಅಂತ ಹೇಳಿ. ನೋಡು ಮತ್ತೆ ತೋರಿಸ್ಲಿಲ್ಲ ಅವನ್ನ ಅಂದ್ರೆ ಈ ಬ್ಯಾಟ್ ಈ ಬಡ್ಡಿಗೆ ತೊಗೊಂಡು ನಿಮಗೆ ಹೇರ್ತೇವೆ ಮತ್ತೆ. ನೋಡು ಮತ್ತೆ ನಮಗೆ ಬಂದಿರೋ ಸಿಟ್ಟಿಗೆ.
ಲೇ ಇದೇನ್ ಲೇ ಇದು, ಸುಮ್ ಸುಮ್ನೆ ಏನ ಬಂದು ಹನಿ ಬಡಿತಂತಂತೆ ಅಂದೆ. ಅಲ್ಲ ನಾವು ಮಾಡಿಲ್ಲ ಬಿಟ್ಟಿಲ್ಲ, ನಮಗೆ ಗಂಟು ಬಿದ್ರಲ್ಲಪ್ಪ ಇವ್ರ ಬಡಿಗೆ ತೊಗೊಂಡು ಹೊಡಿತೇನೆ ಅನ್ನಕತ್ತಾರಲ್ಲ. ಹೌದಲ್ಲೇ ರಾಜು, ಏನ್ ಮಾಡೋದ್ಲೇ ಈಗ? ಅಲ್ಲ ಏನ್ ಮಾಡೋದ್ಲೆ, ತೋರಿಸಿದ್ರೆ ಅವ ಹೊಡಿತಾನ, ತೋರಿಸ್ಲಿಲ್ಲ ಅಂದ್ರೆ ಇವ್ರು ಹೊಡಿತಾರಲ್ಲೇ.
ಏನದ ಗುಸು ಗುಸು?
ಏನೂ ಇಲ್ಲಣ್ಣ.
ಹಾ ಎಲ್ಲದ ನಾವ ಬಂಟಿ?
ಅಣ್ಣ ನಮಗ್ ಗೊತ್ತಿಲ್ಲಣ್ಣ. ಈ ಈ ಮ್ಯಾಳ್ಗಿ ಮ್ಯಾಗಂತೂ ಮೊದಲಿಲ್ಲ ನಾವ.
ಅಲಾ ಸೂರ್ಯ, ಮ್ಯಾಳ್ಗಿ ಮ್ಯಾಗ ಅದೇನಂತ ಹೇಳಿ ಇಂಡೈರೆಕ್ಟಾಗಿ ಹೇಳಕತ್ತೀಯ ಅವ್ರಿಗೆ?
ಏನು ಮ್ಯಾಳಗಿ ಮ್ಯಾಗ?
ಅಂದ್ರೆ ಇಲ್ಲ ಅಂದೆ ಅನ್ನ. ಇಲ್ಲ ಇಲ್ಲ, ಅಲ್ಲಿಲ್ಲ ಅವ.
ಲೇ, ಇಲ್ಲೇ ಅದನ್ ಲೇವ ಮ್ಯಾಳ್ಗಿ ಮ್ಯಾಗ.
ಓಹೋ ಹೋ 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 ಹೋ, ಇಲ್ಲೇ ಅದಾನ ನೀವ.
ಸೂರ್ಯ, ನೀನ್ ಬಿಡಂಗಿಲ್ಲ ಲೇ, ಹೇಳ್ಕೊಟ್ಟೆಲ್ಲ ಲೇ, ಬಿಡಂಗಿಲ್ಲ ಲೇ ನಿನ್ನ. ಅವಂಗ ನೀನು ಬಿಡುದು ಹಿಡಿಕೊಳ್ಳೋದು ಆಮೇಲೆ, <laughs> ನಾವು ನಿಮ್ಮನ್ನ ಬಿಡ್ತೇವ ಇಲ್ಲ ಮೊದಲು ನೋಡ್ಕೋ. ಆ ನಮ್ಮ ತಮ್ಮನ ತಲೆ ಒಡೆದು ಬಂದು ಆರಾಮ್ ಕುಂತಿ ಅಲ್ಲೇ ಮಗನ, ನಿನ್ನ ತಲಿನ ಹೊಡಿತೇವಿ.
ನಡ್ರಲಿ, ಹಿಡ್ಕೊಂಡು ನಡ್ರಲಿ ಅವನ್ನ.
ಆ ಲೇ ಇಳ್ದು ಬರ್ಲೇ, ಲೇ ಇಳ್ದು ಬರ್ಲೇ. ನಮ್ಮ ತಮ್ಮಂದ ತಲೆ ಹೊಡೆದಿಯಲ್ಲ ಅಲ್ಲಿ ಮಗನ, ಕೆಳಗೆ ಇಳಿದು ಬಾ ನೀ. ನಿನ್ನ ನಿನ್ನ ನೋಡಿ ನಿನ್ನ ನಿನ್ನ ಮೈಯೆಲ್ಲ ಮುರಿತೀವಿ, ನಿನ್ನ ಮೈಯನ್ನ ಎಲೆಬೆಲ್ಲ ಪುಡಿ ಪುಡಿ ಮಾಡ್ತೀವಿ. ಇಳಿದು ಬಾ. ಬರುದಿಲ್ಲ ನಾನು, ಇಳಿದು ಬರುದಿಲ್ಲ ನೋಡು. ಏನು ಮಾಡ್ತೀಯ ಮಾಡ್ಕೋ, ಬರಂಗಿಲ್ಲ ಅಂದ್ರೆ ಬರಂಗಿಲ್ಲ ನಾನು. <laughs> ಮ್ಯಾಳಗಿ ಹತ್ತಕ್ಕೆ ಬಂದ್ರಲ್ಲ ನಿಮಗೆ, <laughs> ಏನು ಬರ್ತದೆ ನಿಮಗೆ ಹತ್ತಕ್ಕೆ? <laughs>
ಏನು ನಮಗ ಮ್ಯಾಳಗಿ ಹತ್ತಕ್ಕೆ ಬರಂಗಿಲ್ಲ ಅನ್ನಕತ್ತೀಯ? <laughs> ಟಣ್ಣನ ಜಿಗದ ಹತ್ತಿ ಬರ್ತೇವೆ. ಅದೇನು ಹೈಟ್ ಐತೆ ಅಂತ ಮಾಡಿ ಏನ ಈಟ್ ಐತಿ. ಪಟ್ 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 ಹತ್ತಿ ಬರ್ತೇವೆ ನೋಡಿ ಈಗ. ನಿನ್ನನ ಅಲ್ಲಿಂದ ಉಳ್ಳಿಸ್ತೇವೆ ಕೆಳಗೆ, ದನ್ನನ ಎತ್ತಗಿತೇವೆ.